ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕರ್ನಾಟಕ ಕೃಷಿ ಮಾರುಕಟ್ಟೆಯಲ್ಲಿ ಜೋಳ ಮತ್ತು ನವಣೆ ಎಷ್ಟು ರೇಟು ನಡೆದಿದೆ ಅನ್ನೋದು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ದಿನಾಂಕ 15 ಮೇ 2024ನ ಜೋಳ ಬೆಲೆಗಳು. ಕಲಬುರಗಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 3650, ಹೆಚ್ಚಿನ ಬೆಲೆ 5250, ಮಧ್ಯಸ್ಥ ಬೆಲೆ 4600. ಕೊಟ್ಟೂರು ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಜೋಳ ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ. ಇದು ಹೈಬ್ರಿಡ್ ಜೋಳ 2131 ರೇಟು ನಡೆದಿದೆ. ಅದೇ ವಿಧವಾಗಿ ಇಲ್ಲಿ ನಾವು ಗದಗ ಮಾರ್ಕೆಟಲ್ಲಿ ಬಿಳಿ ಜೋಳ ನೋಡ್ತಾ ಇದ್ದೀವಿ. ಕಡಿಮೆ ಬೆಲೆ 2602ರಿಂದ ಹೆಚ್ಚಿನ ಬೆಲೆ 3477 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಇದೆ. ಇನ್ನು ಮಧ್ಯಸ್ಥ ಬೆಲೆ 3202. ಬೆಂಗಳೂರು ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 2800ರಿಂದ ಹೆಚ್ಚಿನ ಬೆಲೆ 3800, ಇನ್ನು ಮಧ್ಯಸ್ಥ ಬೆಲೆ 3300. ಬಳ್ಳಾರಿ ಮಾರ್ಕೆಟಲ್ಲಿ ಸ್ಥಳೀಯ ಜೋಳ 1969 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2765, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2203. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 2400, ಹೆಚ್ಚಿನ ಬೆಲೆ 3550, ಮಧ್ಯಸ್ಥ ಬೆಲೆ 3300. ಬೀದರ್ ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 3000 ರೂಪಾಯಿ ರೇಟ್ ಇದೆ. ಇನ್ನು ಹೆಚ್ಚಿನ ಬೆಲೆ 4500 ರೂಪಾಯಿ, ಇನ್ನು ಮಧ್ಯಸ್ಥ ಬೆಲೆ 4000 ರೂಪಾಯಿ ರೇಟ್ ಎಂಬುದು ಬೀದರ್ ಮಾರ್ಕೆಟಲ್ಲಿ ರೇಟು ನಡೀತಾ ಇದೆ. ಇನ್ನು ನಾವು ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 2189ರಿಂದ ಹೆಚ್ಚಿನ ಬೆಲೆ 2360, ಮಧ್ಯಸ್ಥ ಬೆಲೆ 2224. ಶಿವಮೊಗ್ಗ ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 3600, ಹೆಚ್ಚಿನ ಬೆಲೆ 5000, ಇನ್ನು ಮಧ್ಯಸ್ಥ ಬೆಲೆ 4300. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 2411ರಿಂದ ಹೆಚ್ಚಿನ ಬೆಲೆ 3752 ರೂಪಾಯಿ ರೇಟ್ ಎಂಬುದು ಹುಬ್ಬಳ್ಳಿ ಮಾರ್ಕೆಟಲ್ಲಿ ನಡೀತಾ ಇದೆ. ಇನ್ನು ಮಧ್ಯಸ್ಥ ಬೆಲೆ 3434. ಇಲ್ಲಿ ನಾವು ಅಂತಿಮವಾಗಿ ಬಿಳಿ ಜೋಳ ಕಲಬುರಗಿ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ 5250 ರೇಟ್ ಎಂಬುದು ಗರಿಷ್ಠ ಬೆಲೆ ಹೋಗಿದೆ ಅಂತ ಹೇಳ್ಬೋದು. ನವಣೆ ಬೆಲೆಗಳ ವಿವರಗಳು. ಗದಗ ಮಾರ್ಕೆಟಲ್ಲಿ ನವಣೆ ಇತರೆ ವೆರೈಟಿ ಕಡಿಮೆ ಬೆಲೆ 3869 ರೂಪಾಯಿ, ಹೆಚ್ಚಿನ ಬೆಲೆ 4651, ಮಧ್ಯಸ್ಥ ಬೆಲೆ 4390.
ಬೆಂಗಳೂರು ಮಾರ್ಕೆಟಲ್ಲಿ ಇತರೆ ನವಣೆ ಕಡಿಮೆ ಬೆಲೆ 5,000, ಹೆಚ್ಚಿನ ಬೆಲೆ 5,400, ಮಧ್ಯಸ್ಥ ಬೆಲೆ 5,200. ಬಳ್ಳಾರಿ ಮಾರುಕಟ್ಟೆಯಲ್ಲಿ ನವಣೆ ಹೈಬ್ರಿಡ್ ವೆರೈಟಿ ಕಡಿಮೆ ಬೆಲೆ 4,769ರಿಂದ ಹೆಚ್ಚಿನ ಬೆಲೆ 4,980, ಮಧ್ಯಸ್ಥ ಬೆಲೆ 4,850. ಇಲ್ಲಿ ಅತ್ಯಧಿಕವಾಗಿ ಬೆಂಗಳೂರು ಮಾರ್ಕೆಟಲ್ಲಿ ನವಣೆ 5,400 ರೂಪಾಯಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ಜೋಳ ಮತ್ತು ನವಣೆ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ವಿಡಿಯೋ ಅನ್ನೋದು ತಲುಪುತ್ತಿದೆ. ಆದ್ದರಿಂದ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.